ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದಂತಹ ಶ್ರೀ ಎ ವಿ ರಾಮಚಂದ್ರ, ಜಗಳೂರಿನ ಜನಪ್ರಿಯ ಶಾಸಕರಾದಂತಹ ಶ್ರೀ ಬಿ ದೇವೇಂದ್ರಪ್ಪ ಸಾಹೇಬ್ ಅವರೇ, ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ವಾಮದೇವ್ ಸರ್ ಅವರೇ, ಹಾಗೂ ಎಲ್ಲ ನೆರೆದಿರ್ತಕ್ಕಂಥ ಕನ್ನಡದ ಕಟ್ಟಾಳುಗಳೇ, ಕನ್ನಡದ ಮನಸ್ಸುಗಳೇ, ಇದು ಅತೀವ ಸಂತೋಷದ ಸಂಗತಿ. ಈ ದಿವಸ ವಿದ್ಯುಕ್ತವಾಗಿ ಏನು ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಜಗಳೂರಿನಲ್ಲಿ ಸಾಹಿತ್ಯ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಈ ಒಂದು ರಥಕ್ಕೆ ಚಾಲನೆ ನೀಡುವ ಮೂಲಕ ಇವತ್ತು ವಿದ್ಯುಕ್ತವಾಗಿ ಚಾಲನೆಯನ್ನ ಆ, ನೀಡಲಾಗ್ತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ತಮ್ಗೆಲ್ಲರಿಗೂ ಸಹ ಶುಭ ಹಾರೈಕೆಗಳನ್ನ ಆ, ಹಾರೈಸ್ತಾ, ಈ ದಿವಸ ಏನು ಆ, ಒಂದು ಒಳ್ಳೆ ಮನಸ್ಸಿನಿಂದ, ಹುಮ್ಮಸ್ಸಿನಿಂದ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಇದು ಈ ಕಾರ್ಯಕ್ರಮದ ಉದ್ದಕ್ಕೂ ಸಹ ಈ ಒಂದು ತಮ್ಮ ಉತ್ಸಾಹ ಮತ್ತು ಈ ಮನಸ್ಸು ಇದೇ ರೀತಿಯಾಗಿದ್ದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಂತೇಳಿ ಜಿಲ್ಲಾಡಳಿತ ಪರವಾಗಿ ಮಾನ್ಯ ಶಾಸಕರು ಮತ್ತು ಸಮ್ಮೇಳನದ ಸರ್ವಾಧ್ಯಕ್ಷರು ಮತ್ತು ತಮ್ಮೆಲ್ಲರ ಪರವಾಗಿ ಕೋರ್ತಾ ನನ್ನ ಮಾತನ್ನು ವಿರಾಮ. ನಮಸ್ಕಾರ.
ಅಂಬೇಡ್ಕರ್ ಅವರ
ಹಲೋ ಹಲೋ ಹಲೋ.
ಅವರ ಮಾಲಾರ್ಪಣೆ ಮಾಡುವಂತ ಕಾರ್ಯಕ್ರಮ ನಡೀತದೆ. ಆ ಸಂದರ್ಭದಲ್ಲಿ ಇವತ್ತು ನಮ್ಮ ಸರ್ವಾಧ್ಯಕ್ಷರು, ಜಿಲ್ಲಾ ಕಸಾಪ ಅಧ್ಯಕ್ಷರು, ಅಪಾರ ಜಿಲ್ಲಾಧಿಕಾರಿಗಳು, ಕೋಶಾಧ್ಯಕ್ಷರು, ಸಂಚಾಲಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಡಿ ಡಿ ಸಾಹೇಬರು ಮತ್ತು ದಂಡಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರುಗಳು ಮತ್ತು ಪೊಲೀಸ್ ಇಲಾಖೆಯ ಮುಖ್ಯಸ್ಥರು, ಎಲ್ಲ ಕನ್ನಡದ ಮನಸ್ಸುಗಳು ಮತ್ತು ಎಲ್ಲ ಮಾಧ್ಯಮ ಮಿತ್ರರು, ಎಲ್ಲ ಶಾಲಾ ಮಕ್ಕಳು, ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಸೇರ್ಬಿಟ್ಟು ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ಎಲ್ಲರೂ ಒಟ್ಟಾಗಿ ಸೇರಿ ನಿಜವಾಗ್ಲೂ ಪ್ರಾರಂಭ ಚೆನ್ನಾಗಾದ್ರೆ ಅಂತ್ಯ ಚೆನ್ನಾಗಾಗ್ತದೆ, ನಾಂದಿ ಚೆನ್ನಾಗಾದ್ರೆ ನಾಟಕ ಚೆನ್ನಾಗಾಗ್ತದೆ. ನಮ್ಗೆಲ್ಲರಿಗೂ ಗೊತ್ತಾಗುತ್ತೆ ಇವತ್ತು ನಾಂದಿ ಚೆನ್ನಾಗಾಗಿದೆ, ನಾಟಕ ಚೆನ್ನಾಗಾಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನಾನು ಇವತ್ತು ಮಾತಾಡೋ ಸಮಯ ಅಲ್ಲ, ಬಹಳ ಸಂತೋಷವಾಗಿ ಇವತ್ತು ನಾವೆಲ್ಲರೂ ಕೈಗೂಡಿಸಿ ಈ ಒಂದು ತಾಯಿಯ ಆ ಸಮ್ಮೇಳನದ ರಥವನ್ನು ಎಳೆಯುವಂತ ನಾವು ಕೆಲಸ ಮಾಡಿದ್ವಿ. ಎಲ್ಲರೂ ಇಲ್ಲಿ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಭಾಗಿಗಳಾಗಿ ಈ ತಾಯಿಯ ಭುವನೇಶ್ವರಿಯ ರಥವನ್ನ ಎಳೆದಕ್ಕೆ ಕೈ ಜೋಡಿಸಿದ ತಮ್ಮೆಲ್ಲರಿಗೂ ನಾನು ಈ ಶಾಸಕನಾಗಿ ತಮ್ಮೆಲ್ಲರಿಗೂ ಕೋಟಿ ನಮನಗಳನ್ನ.
ಮನೆ ಮನೆಗೆ ಹೋಗಿ ಹೇಳಿ, ನೀವು ಆದಷ್ಟು ಜನಗಳನ್ನ ಸೇರಿಸ್ಬೇಕು, ಎಲ್ಲ ಜನಗಳನ್ನ ಕರೆತರ್ಬೇಕು. ಅವ್ರಿಗೆ ಊಟ ತಿಂಡಿ ಎಲ್ಲ ವ್ಯವಸ್ಥೆ ಇದೆ, ನೋಡೋಂಥ ಕಾರ್ಯಕ್ರಮ. ಆಮೇಲೆ ಹದಿಮೂರು ಜಲೋತ್ಸವ ಇದೆ. ಆಮೇಲೆ ಅರ್ಜುನ್ ಜನ್ಯ ಅನ್ನೋ ಒಂದು ನಟ ಬರ್ತಾರೆ, D K D dance program ಇದೆ, ಆರ್ಕೆಸ್ಟ್ರಾ ಇದೆ. ಸರಿಗಮಪ ನಲವತ್ತು ಜನ ತಂಡ ಬರ್ತದೆ. ಅವ್ರು ನೋಡ್ಕೊಂಡು ಒಂದ್ ಎರಡು ಮೂರು ದಿವಸ ನೀವು ನಮ್ಮ ಜೊತೆಗೆ ಜನನ ಆದಷ್ಟು ಜೊತೆ ಕರ್ಕೊಂಡ್ಬರ್ಬೇಕು, ಅಷ್ಟೇ ನಿಮ್ ಕೆಲಸ. ದಯಮಾಡಿ ಇದನ್ನ ನಿಮ್ಮ ಮನೆ ಕಾರ್ಯಕ್ರಮ ಅಂತೇಳಿ ಮಾಡ್ಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ಮಾತಾಡ್ ಮಾತಾಡ್ಬಿಡ್ರಿ.
ತೇರನ್ನ ನಾವೆಲ್ಲರೂ ಸೇರಿ ಎಳೆಯೋಣ, ಹಚ್ಚೇವು ಕನ್ನಡದ ದೀಪ ಎನ್ನುವಂತಹ ಹಾಡನ್ನ ಸಾರ್ಥಕಗೊಳಿಸೋಣ ಅಂತ ಹೇಳ್ತಾ ಈ ಒಂದು ಚಾಲನೆ ದೊರೆತಂತ ಮಹೇಶ್ವರಪ್ಪ ಸರು ಹಾಗೂ ನಮ್ಮ ಇ ಒ ಸಾಹೇಬರು ಹಾಗೂ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನಮ್ಮೆಲ್ಲರ ಹೆಮ್ಮೆಯ ದೇವೇಂದ್ರಪ್ಪ ಸರ್ಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ದೇವೇಂದ್ರಪ್ಪ ಸರ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ರಥವನ್ನ ಎಲ್ಲಾ ಗ್ರಾಮಗಳಲ್ಲೂ ಕಳಿಸಿದ್ದಾರೆ. ಇವತ್ತು ನಾವು ರಸ್ತೆ ಮಾಕುಂಟೆ ಮತ್ತು ಬಿದರಿಕೆರೆ ಮತ್ತು ನಿಬ್ಬೂರ್ ಗ್ರಾಮದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರಥ ಹಾದು ಹೋಗಲಿದೆ. ಈಗ ನಾವು ನಮ್ಮ ಎಲ್ಲ ಇಲಾಖೆಗಳು, ಆರೋಗ್ಯ ಇಲಾಖೆ,
ಕನ್ನಡ ತೇರನ್ನ ತಮ್ಮ ಗ್ರಾಮಕ್ಕೆ ಫಸ್ಟ್ ಇಲ್ಲೇ ಇಲ್ಲಿ ಇಲ್ಲೇ ಆಟ ಆಗ್ಬೇಕು ಅಂತ ಇತ್ತು, ಅದನ್ನ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ. ಇದನ್ನ ನೀವೆಲ್ಲ ಜನ ಸೇರಿರೋದು ನೋಡಿದ್ರೆ ನನಗೆ ಬಹಳ ಅಭೂತಪೂರ್ವವಾದ ಸ್ವಾಗತವನ್ನು ನೀಡಿದ್ರಿ. ನೀವು ನಿಜವಾಗ್ಲೂ ನೀವು ಈ ಕನ್ನಡಾಭಿಮಾನದ ಬಗ್ಗೆ ಇರೋಂತ ಆ ಆಸಕ್ತಿ ನೋಡಿದ್ರೆ ನಿಜವಾಗ್ಲೂ ಇಲ್ಲೇ ಇದ್ಬಿಡೋಣ ಇವತ್ತು ಪೂರ್ತಿ ಅನಿಸ್ತದೆ. ಇದು ನಮಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಈ ಒಂದು ಕನ್ನಡದ ಹಬ್ಬವನ್ನ ಹನ್ನೊಂದು ಹನ್ನೆರಡನೇ ತಾರೀಕು ದಯಮಾಡಿ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನೀವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ತೀರಾ ಅಂತ ನಂಬಿರ್ತೀನಿ. ಹಾಗೂ ದಿನಾಂಕ ಹದಿಮೂರನೇ ತಾರೀಕು ಜಲ ಜಗಳೂರು ಜಲೋತ್ಸವ ಅಂತೇಳಿ ಈ ಕೆರೆಗಳು ತುಂಬಿರೋ ಒಂದು ಸವಿನೆನಪಿಗೋಸ್ಕರ ಅದು ಜಲೋತ್ಸವ ಆಚರಿಸ್ತಾ ಇದ್ದೀವಿ. ಅದು ಸನ್ಮಾನ್ಯ ಅರ್ಜುನ್ ಜನ್ಯ ಅವರ ನೇತೃತ್ವದ ನಲವತ್ತು ಜನ ನಮ್ಮ ಸರಿಗಮಪ ಸಂಗೀತ ನಿರ್ದೇಶಕರ ಸಹಯೋಗದಲ್ಲಿ ನಡೀತಾ ಇದೆ. ಅದು ಕೂಡ ನೀವು ಹದಿಮೂರಕ್ಕೂ ಕೂಡ ಬಂದು ಇದೇ ರೀತಿ ನೀವು ಸಹ ನೀವು ನಮ್ಗೆಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ರೆ ನೀವು ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೀವಿ. ದಯಮಾಡಿ ಎಲ್ಲರೂ ಬರ್ಬೇಕು. ನಿಮ್ಮಲ್ಲಿರೋ ಹುಮ್ಮಸ್ಸು ನೋಡಿದ್ರೆ ಬಹಳ ಖುಷಿ ಅನಿಸುತ್ತೆ. ಬಹಳ ರಿಸಿಕ್ ತಗೊಂಡಿದ್ರು ನೀವೆಲ್ಲ. ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮ್ಮೇಳನಕ್ಕೆ ತಾವೆಲ್ಲರೂ ಗ್ರಾಮಸ್ಥರು, ಊರಿನ ಎಲ್ಲ ಎಲ್ಲರೂ ಕೂಡ, ಎಲ್ಲ ಮುಖಂಡರು ಕೂಡ, ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ. ಹಾಗೂ ದಿನಾಂಕ ಹದಿಮೂರನೇ ತಾರೀಕು ಬೆಂಗಳೂರು ಜನೋತ್ಸವ ಅಂತ ಹೇಳಿ ಒಂದು ಕಾರ್ಯಕ್ರಮ ಇದೆ. ಅದು ಅರ್ಜುನ್ ಜನ್ಯ ಅವರ ನೇತೃತ್ವದಲ್ಲಿ ನಲವತ್ತು ಜನ ತಂಡ, ನಲವತ್ತು ಜನ ಸರಿಗಮಪ ತಂಡ ಆರ್ಕೆಸ್ಟ್ರಾ ಇದೆ. ಅದನ್ನು ಕೂಡ ಸಾಕ್ಷ್ಯಚಿತ್ರ ಇದೆ. ತಾವೆಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ತೀರಂತ ನಂಬಿ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಕನ್ನಡ ರಥವನ್ನು ಉದ್ಘಾಟಿಸಲು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ರೂಪಕುಮಾರ್ ಅವರು ಸಹ ಕನ್ನಡ ನಾಗರಾಜ್ ಅವರು ಸಹ ಪುಷ್ಪಮಾಲಿಕೆಯೊಂದಿಗೆ ಸ್ವಾಗತಿಸುವ ನಾಡಕರ ಚಪ್ಪಾಳೆ ಮುಖಾಂತರ. ಹಾಗೆ ನಮ್ಮ ತಾಲೂಕು ಅಧಿಕಾರಿಗಳಾಗಿರ್ತಕ್ಕಂಥ, ಸಮಾಜ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ.